ಮಾನ್ಯ ಗೃಹ ಸಚಿವರಾದಂತಹ ಪರಮೇಶ್ವರ್ ಸರ್ಗೆ ಎಲ್ಲ ವಿದ್ಯಾರ್ಥಿಗಳ ಪರವಾಗಿ ಒಂದು ಧನ್ಯವಾದ ಹೇಳ- ಹೇಳಕ್ ಇಷ್ಟಪಡ್ತೀನಿ. ಯಾಕೆಂದ್ರೆ ಎರಡು ಬಾರಿ P S I four nought two order copy ಕೊಡಿ ಅಂತೇಳಿ ಹೋರಾಟ ಮಾಡಿದಾಗ ಜುಲೈ ಹದಿನೇಳನೇ ತಾರೀಕು ನಾವು ಹೋರಾಟ ಮಾಡಿದ್ವಿ. ಹದಿನೆಂಟನೇ ತಾರೀಕು ನೀವು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ರಿ ಸರ್, ಹದಿನೈದು ದಿನದ ಹದಿನೈದು ದಿನದಲ್ಲಿ P S I four nought two order copy ಕೊಡ್ತೀವಿ ಅಂತೇಳಿ. ನಿನ್ನೆಗೆ ಹದಿನೈದು ದಿನ ಕಂಪ್ಲೀಟ್ ಆಗಿತ್ತು. ಆದ್ರೆ ನಿನ್ನೆ ನೀವು ಪಿ ಎಸ್ ಐ ರಿಸಲ್ಟ್ಸ್ ಬಿಟ್ಟಿದ್ದೀರಾ. ಆದ್ರೆ ನಿನ್ನೆ ಮೊನ್ನೆ ನೀವು ಮೀಟಿಂಗ್ ಮಾಡಿ ಒಂದು ವಾರದಲ್ಲಿ ನೀವು ಆರ್ಡರ್ ಕಾಪಿ ಕೊಡ್ತೀನಿ ಅಂತ ಅನ್ಕೋ ಹೇಳಿದ್ದೀರಾ. ಅದಕ್ಕೋಸ್ಕರ ನಿಮಗೆ ಎಲ್ಲ ವಿದ್ಯಾರ್ಥಿಗಳ ಪರವಾಗಿ ಮತ್ತೊಮ್ಮೆ ನಿಮಗೆ ಧನ್ಯವಾದ ಹೇಳಕ್ ಇಷ್ಟಪಡ್ತೀನಿ. ಮತ್ತೆ ನಾವು ವಿಧಾನಸೌಧ ಮುತ್ತಿಗೆ ಹಾಕ್ಬೇಕು ಅಂತ ಅನ್ಕೊಂಡಿದ್ವಿ, ಎಲ್ಲ ಪ್ಲಾನ್ ಮಾಡ್ಕೊಂಡಿದ್ವಿ. ಆದ್ರೆ ನೀವು ಈ ಒಂದು ಬೆಳವಣಿಗೆ ನೋಡಿದಾಗ ಮತ್ತೊಮ್ಮೆ ನೀವು ಆ, ಒಳ್ಳೆ ಹೋಮ್ ಮಿನಿಸ್ಟರ್ ಅಂತ ಹೇಳಿ ಪ್ರೂವ್ ಮಾಡಿದೀರಾ. ಯಾಕೆ ಅಂತಂದ್ರೆ ನೀವು ಎಲ್ಲಾ ಕೆಲಸದಲ್ಲೂ ಒಳ್ಳೆ ಕೆಲಸ ಮಾಡ್ತಾ ಇದೀರಾ. ಎಲ್ಲ ಕರ್ನಾಟಕದಲ್ಲಿ ಹೇಳ್ಬೇಕಂದ್ರೆ ಹೋಮ್ ಮಿನಿಸ್ಟರ್ ಆಗಿ ಆ, ನಿಮಗೆ ಎಷ್ಟು ಧನ್ಯವಾದ ಹೇಳಿದ್ರು ಕಡಿಮೆನೆ. ಮತ್ತೆ ಸರ್, ಇನ್ನೊಂದು ರಿಕ್ವೆಸ್ಟ್ ಮಾಡ್ಕೊಂತೀನಿ ನಿಮ್ಗೆ, ಏನಂತಂದ್ರೆ ಈ ಒಂದು ವಾರದಲ್ಲಿ ಅವರಿಗೆ P S I order copy four nought two order copy ಕೊಡಿ ಸರ್. ಅದ್ರ ಜೊತೆಯಲ್ಲಿ ಪಿ ಸಿ ಮತ್ತೆ ಪಿ ಎಸ್ ಐ ಏನ್ ಎಕ್ಸಾಮ್ಸ್ ಬರೀತಾರೆ ಇವಾಗ ನೋಟಿಫಿಕೇಶನ್ ಆಗುತ್ತೆ, ಅವರಿಗೆ ವಯೋಮಿತಿ ಜಾಸ್ತಿ ಮಾಡಿ ಸರ್. ಯಾಕೆಂದ್ರೆ ವಯೋಮಿತಿ ಅಂತ ಅಂತ ಹೇಳಿ ಬೇರೆ ಬೇರೆ ಡಿಸ್ಟಿಕ್ ಇಂದ ನೀವೆಲ್ಲೇ ಓಡಾಡ್ತೀರಾ ಅಷ್ಟು ಅಲ್ಲೂ ಅಲ್ಲೆಲ್ಲ ಬರ್ತಾ ಇದ್ದಾರೆ ಹುಡುಗರು. ಮತ್ತೆ ಆಮ್, ಸಿದ್ಧಗಂಗಾ ಮಠದಲ್ಲಿ ಉಳ್ಕೊಂಡಿರ್ಬೋದು, ಈ ಒಂದು ರೈಲ್ವೆ ಸ್ಟೇಷನ್ ಅಲ್ಲಿ ಉಳ್ಕೊಂಡು ಬೆಂಗಳೂರೆಲ್ಲ ಸುತ್ತಾಡ್ತಾ ಇದ್ದಾರೆ. ಪಿ ಸಿ ಮತ್ತೆ P S P S I ವಯೋಮಿತಿ ಜಾಸ್ತಿ ಮಾಡಿ ಸರ್. ಕನಿಷ್ಠ ಅಂತಂದ್ರೂ ಮೂವತ್ತೈದು ವರ್ಷ ಮಾಡಿ. ಯಾಕೆಂದ್ರೆ ಪಿ ಸಿ ವಯೋಮಿತಿ ಕನಿಷ್ಠ ಮೂವತ್ತೈದು ವರ್ಷ ಮಾಡಿ. ಮತ್ತೆ ಇನ್ನೊಂದು ವಿಚಾರ ಏನಪ್ಪಾ ಅಂತಂದ್ರೆ ಪಿ ಎಸ್ ಐದು ಫೈವ್ ಫಾರ್ಟಿ ಫೈವ್ ಮತ್ತೆ ಫೋರ್ not to attend ಮಾಡಿ ಇದ್ದವ್ರಿಗೆ ಇನ್ನೊಂದು ಅಟೆಂಪ್ಟ್ ಕೊಡಿ ಪಿ ಎಸ್ ಐ ಸ್ಟೂಡೆಂಟ್ಸ್ಗೆ. ಯಾಕೆ ಅಂತಂದ್ರೆ ಸುಮಾರು ಐದು ವರ್ಷ ಆಗಿದೆ, ಯಾವುದೇ ನೋಟಿಫಿಕೇಶನ್ ಆಗಿಲ್ಲ. ಇದೊಂದು ರಿಕ್ವೆಸ್ಟ್ ಸರ್. ಮತ್ತೆ ನಾವು ಇದನ್ನ ನೇಮಕಾತಿ ಪ್ರಾರಂಭ ಮಾಡಿ ಮತ್ತೆ ವಯೋಮಿತಿ ಹೆಚ್ಚಿಸಿ ಅಂತ ಹೇಳ್ಬಿಟ್ಟು ಇದೇ ಆಗಸ್ಟ್ ಹನ್ನೊಂದನೇ ತಾರೀಕು ಸೋಮವಾರ ನಾವು ಪ್ರತಿಭಟನೆ ಮಾಡ್ತಾ ಇದೀವಿ. ಎಲ್ಲಾ ವಿದ್ಯಾರ್ಥಿಗಳು ದಯವಿಟ್ಟು ಈ ಒಂದು ಪ್ರತಿಭಟನೆಗೆ ಭಾಗವಹಿಸಿ ಅಂತ ನಾನು ಕೇಳ್ಕೊಂತೀನಿ. ಆ, ಮತ್ತೊಮ್ಮೆ ಹೋಮ್ ಮಿನಿಸ್ಟರ್ ಪರಮೇಶ್ವರ್ ಸರ್ಗೆ ಎಲ್ಲ ವಿದ್ಯಾರ್ಥಿಗಳ ಪರವಾಗಿ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. Thank you, ನಮಸ್ಕಾರ ಸರ್.